ಗೆಳೆಯರೇ, ಮಾಯಮೃಗದ ವಿಶೇಷ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಆತ ಕರುನಾಡಿನ ಕೀರ್ತಿ ಪತಾಕೆಯನ್ನ ಭರತ ಖಂಡದುದ್ದಕ್ಕೂ ಪಸರಿಸಿದ ಮಹಾಪುರುಷ. ಈ ಮಣ್ಣಿನ ಮಗನ ಸಾಹಸಗಾಥೆಯ ಒಂದೊಂದು ರಣರೋಚಕ ಅಧ್ಯಾಯವು ಕನ್ನಡಿಗರ ಮೈಮನವನ್ನ ರೋಮಾಂಚನಗೊಳಿಸುತ್ತೆ. ಈತ ದಕ್ಷಿಣ ಭಾರತದಲ್ಲಿ ಚಿನ್ನದ ನಾಣ್ಯವನ್ನು ತಂದಂತಹ ಮೊದಲ ಅರಸ, ಬಾದಾಮಿ ಚಾಲುಕ್ಯರಲ್ಲೇ ಸುಪ್ರಸಿದ್ಧ ಅರಸ, ದಕ್ಷಿಣ ಪಥೇಶ್ವರ, ಪರಮೇಶ್ವರ, ಪರಮ ಭಾಗವತ ಎಂದು ಕರೆಸಿಕೊಳ್ಳುತ್ತಿದ್ದವನೇ ಇಮ್ಮಡಿ ಪುಲಕೇಶಿ. 6ನೇ ಶತಮಾನದಲ್ಲಿ ನೌಕಾಪಡೆಯನ್ನ ಕಟ್ಟಿ ಕರ್ನಾಟಕ ಬಲ ಅನ್ನೋ ರಣಭಯಂಕರ ಸೇನೆಯನ್ನ ಸ್ಥಾಪಿಸಿದ್ದವರು ಇಮ್ಮಡಿ ಪುಲಕೇಶಿ. ಕೇವಲ ಭಾರತ ಮಾತ್ರವಲ್ಲದೆ ಅಫ್ಘಾನಿಸ್ತಾನದವರೆಗೂ ಈ ಚಾಲುಕ್ಯ ಚಕ್ರವರ್ತಿ ಪ್ರಭಾವವನ್ನು ಹೊಂದಿದ್ರು. ಅರಬ್ಬರು ಭಾರತವನ್ನು ಪ್ರವೇಶ ಮಾಡಲು ಬಂದಾಗ ಅವರನ್ನ ಬಡಿದೋಡಿಸಿದ್ದ ಅಪ್ರತಿಮ ವೀರ ಈ ಇಮ್ಮಡಿ ಪುಲಕೇಶಿ. ರಾಜ ಒಂದನೇ ಕೀರ್ತಿವರ್ಮನ ಮಗನೇ ಈ ಇಮ್ಮಡಿ ಪುಲಿಕೇಶಿ. ಈತನನ್ನ ಬಾಲ್ಯದಲ್ಲಿ ಎರೆಯ ಎಂದು ಕರೆಯಲಾಗ್ತಾ ಇತ್ತು. ಕೀರ್ತಿವರ್ಮನ ಸಾವಿನ ನಂತರ ಆತನ ತಮ್ಮ ಮಂಗಳೇಶ ರಾಜ್ಯವನ್ನು ನೋಡಿಕೊಳ್ತಾ ಇದ್ದ. ಎರೆಯ ತನ್ನ ಅಜ್ಜಿ ಆಶ್ರಯದಲ್ಲಿ ಯುದ್ಧ ಕಲೆ, ಕತ್ತಿ ವರಸೆ, ಕುದುರೆ ಸವಾರಿ ಎಲ್ಲವನ್ನು ಕಲಿತಾ ಇದ್ರು. ಈ ಸಂದರ್ಭದಲ್ಲಿ ಮಂಗಳೇಶ ತನ್ನ ಮಗನನ್ನ ಯುವರಾಜ ಎಂದು ಘೋಷಿಸಿಬಿಟ್ಟಿದ್ದ. ಅಲ್ಲದೆ ಎರೆಯನನ್ನು ಕೊಲ್ಲಲು ಕೂಡ ಪ್ರಯತ್ನಿಸಿದ್ದ. ಇದರಿಂದ ಕೋಪಗೊಂಡಂತಹ ಎರೆಯ ಕೋಲಾರದ ಬನ ಎಂಬ ರಾಜರೊಂದಿಗೆ ಸ್ನೇಹ ಮಾಡಿ ಬುಡಕಟ್ಟು ಜನರೊಂದಿಗೆ ಸೇರಿ ಸೈನ್ಯವನ್ನ ಕಟ್ಟಿ 610ರಲ್ಲಿ ಅನಂತಪುರದ ಹತ್ತಿರ ಎಡಪಟ್ಟು ಸಿಂಬಿಗೆ ಎಂಬ ಕದನದಲ್ಲಿ ಮಂಗಳೇಶನನ್ನ ಹತ್ಯೆ ಮಾಡಿ ಬಾದಾಮಿಯನ್ನು ವಶಪಡಿಸಿಕೊಂಡು ಎರೆಯ ಎಂಬ ಹೆಸರನ್ನ ಬದಲಾಗಿ ಇಮ್ಮಡಿ ಪುಲಕೇಶಿ ಎಂದು ಬದಲಾಯಿಸಿಕೊಂಡ. ಪಲ್ಲವರ ರಾಜ ಒಂದನೇ ಮಹೇಂದ್ರವರ್ಮನನ್ನ ಸೋಲಿಸಿ ತನ್ನ ಪಾರುಪತ್ಯವನ್ನ ದಕ್ಷಿಣ ಭಾರತಕ್ಕೂ ವಿಸ್ತರಿಸಿದ್ದ. ಉತ್ತರದಲ್ಲಿ ಮಾಳ್ವರು, ಗುರ್ಜರು, ಪ್ರತಿಹಾರರು, ಪಶ್ಚಿಮದಲ್ಲಿ ಕೊಂಕಣರು, ಗಂಗರು, ಶಿಲಾಹಾರನ್ನ ಸೋಲಿಸಿ ತನ್ನ ಪಾರುಪತ್ಯವನ್ನ ಎಲ್ಲೆಡೆ ಪಸರಿಸಿದ್ದ. ಇಷ್ಟೆಲ್ಲ ವಿಜಯಗಳ ನಡುವೆ ಇಮ್ಮಡಿ ಪುಲಕೇಶಿ ಜೀವನದಲ್ಲಿ ಮುಕುಟ ಪ್ರಾಯದಂತೆ ಕಂಗೊಳಿಸುವುದು ನರ್ಮದಾ ತೀರದಲ್ಲಿ ಹರ್ಷವರ್ಧನೊಂದಿಗೆ ನಡೆದ ಯುದ್ಧ. ಹರ್ಷವರ್ಧನ ವಿಂಧ್ಯದಿಂದ ಹಿಡಿದು ಹಿಮಾಚಲದವರೆಗೂ ರಾಜ್ಯವನ್ನ ವಿಸ್ತರಿಸಿದ್ದ. ಇಲ್ಲಿಯವರೆಗೂ ಯಾವುದೇ ಸೋಲನ್ನು ಕೂಡ ಆತ ಕಂಡಿರಲಿಲ್ಲ. ಒಂದೆಡೆ ಉತ್ತರ ಪಥೇಶ್ವರ, ಮತ್ತೊಂದೆಡೆ ದಕ್ಷಿಣ ಪಥೇಶ್ವರ, ಇವರಿಬ್ಬರ ನಡುವೆ ಯುದ್ಧಕ್ಕೆ ವೇದಿಕೆ ಸಜ್ಜಾಗುತ್ತೆ. ಹರ್ಷವರ್ಧನನ ಸೇನೆ ಚಾಲುಕ್ಯರ ಸೇನೆಗಿಂತ 3 ಪಟ್ಟು ದೊಡ್ಡದಾಗಿರುತ್ತೆ. ಪ್ರಾಯಶಃ ಅಲ್ಲಿ ನೆರೆದಿದ್ದಂತಹ ಪ್ರತಿಯೊಬ್ಬರು ಕೂಡ ಹರ್ಷವರ್ಧನ ಇಮ್ಮಡಿ ಪುಲಕೇಶಿಯನ್ನ ಸುಲಭವಾಗಿ ಹೊಸಿಗೆ ಹಾಕಿಬಿಡ್ತಾನೆ ಅಂತ ಹೇಳಿ ಭಾವಿಸಿದ್ರು. ಆದರೆ ಇಮ್ಮಡಿ ಪುಲಕೇಶಿಯ ವಿಭಿನ್ನ ಯುದ್ಧ ತಂತ್ರಗಾರಿಕೆಯಿಂದ ಹರ್ಷವರ್ಧನ ಸೈನ್ಯವನ್ನ ಧೂಳಿಪಟ ಮಾಡಿಬಿಡ್ತಾನೆ. ಈ ಯುದ್ಧದ ನಂತರ ದಕ್ಷಿಣ ಪಥೇಶ್ವರ ಎಂಬ ಬಿರುದನ್ನ ಕೊಟ್ಟು ಹರ್ಷವರ್ಧನ ಬಂದ ದಾರಿಯಿಂದ ಹಾಗೆ ವಾಪಸ್ ಹೋಗ್ತಾನೆ. ಕರುನಾಡಿನ ಕೀರ್ತಿ ಪತಾಕೆ ಉತ್ತರ ಭಾರತದಲ್ಲಿ ರಾರಾಜಿಸ್ತಾ ಇತ್ತು. ಇಮ್ಮಡಿ ಪುಲಕೇಶಿಯನ್ನ ಸೋಲಿಸುವುದು ಕಷ್ಟವಾಗಿತ್ತು. ಪಲ್ಲವರ ನರಸಿಂಹವರ್ಮನ ವಿರುದ್ಧ ಯುದ್ಧ ಮಾಡುವ ಮೊದಲೇ ಇಮ್ಮಡಿ ಪುಲಕೇಶಿ ಮಾಡುವ ಊಟಕ್ಕೆ ವಿಷವನ್ನ ಬೆರೆಸಿದ್ರು ಎಂದು ಇತಿಹಾಸಕಾರರು ಹೇಳ್ತಾರೆ. ಯುದ್ಧದ ಸಮಯದಲ್ಲಿ ಊಟಕ್ಕೆ ಬೆರೆಸಿದಂತಹ ವಿಷ ಮತ್ತೇರೋಕೆ ಶುರುವಾಗಿತ್ತು. ಪರಾಕ್ರಮದಿಂದ ಹೋರಾಡಿ ಕೊನೆ ಉಸಿರೆಳೆಯುವಾಗ ಕೈಯಲ್ಲಿದ್ದ ವೀರ ಕೇಸರಿ ಖಡ್ಗವನ್ನ ಬಿಡದೆ ವೀರ ಮರಣವನ್ನ ಹೊಂದಿದ್ರು ಇಮ್ಮಡಿ ಪುಲಕೇಶಿ. ಹೀಗೆ ಚಾಲುಕ್ಯರ ಸಾಮ್ರಾಜ್ಯ ಈ ಸೋಲಿನೊಂದಿಗೆ ಅಂತ್ಯವಾಗುತ್ತೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ.